Hi friends, welcome to Swetha Gururaj Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ದಿನನ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ಗುರುವಾರ. ಗುರುವಾರ ಬಂದು ಮಾರ್ಗಶಿರ ಲಕ್ಷ್ಮೀ ಪೂಜೆನ ಮಾಡಬೇಕು. ವ್ರತ ಥರ ಅದು ವ್ರತನ ಮಾಡಬೇಕು. ಈಗ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾಯಿತು, ಮನೆಯಲ್ಲೂ ಎಲ್ಲ ಕೆಲಸನೂ ಮುಗೀತು. ಈಗ ಸಾಂಬಾರ್ಗೆ ಇಟ್ಟಿದ್ದೀನಿ. ಅವರೆಕಾಳು ಹುಳಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ ನೋಡಿ. ಅವರೆಕಾಳು ಸಾಂಬಾರು ಹುಳಿ ಸಾಂಬಾರು ರೆಡಿ ಮಾಡಿದ್ದೀನಿ. ಯಾಕಂದರೆ ನಮ್ಮ ಮನೆಯವ್ರು ಬಾಕ್ಸ್ ತೊಗೊಂಡು ಹೋಗ್ತಾರಲ್ವ, ಅವ್ರಿಗೋಸ್ಕರ. ಮಕ್ಕಳಿಗೆ ಅನ್ನ ಮತ್ತು ರಸಮ್ನ ಮಾಡಿದ್ದೆ ಮಾರ್ನಿಂಗು. ಇವತ್ತು ನಾನು ಉಪವಾಸ. ಈವ್ನಿಂಗು ಪೂಜೆ ಮಾಡಿ ಆಮೇಲೆ ನಾನು ಊಟ ಮಾಡೋದು. ಅಲ್ಲಿ ತನಕ ಉಪವಾಸ ಇರ್ತೀನಿ. ಈಗ ದೇವ್ರ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕು, ಮತ್ತು ಹೂವು ತಗೊಬಂದು ಹೂವನ ಹಾರ ಕೋಸ್ಕೊಳ್ಬೇಕು. ಇವತ್ತು ತುಂಬಾ ಕೆಲಸ ಇದೆ, ಬಟ್ ಇವಾಗ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ಹೊಸ್ಲಿಗೂ ಕೂಡ ರಂಗೋಲಿ ಹಾಕಿಲ್ಲ ಫ್ರೆಂಡ್ಸ್. ಈಗ ಹೋಗಿ ಹೊಸ್ಲಿಗೆ ರಂಗೋಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ದಿನ ಹೇಗೋಗುತ್ತೆ ಏನು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನೀವು ಕೂಡ ನನ್ನ ಜೊತೆ ಇದ್ದು ವಿಡಿಯೋನ ಎಂಜಾಯ್ ಮಾಡಿ ಅಂತ ಹೇಳ್ತಾ once again welcome to Swetha Gururaj Vlogs. ಹೂವು ಬಂದಿತ್ತು ಫ್ರೆಂಡ್ಸ್, ಇಲ್ಲೇ ಕನಕಾಂಬ್ರ ತೊಗೊಂಡಿದ್ದೀನಿ, ಕಟ್ಕೊಳ್ಬೇಕು. ಮಲ್ಲಿಗೆ ಹೂವು ಮಾತ್ರ ಕಟ್ಟಿರೋದೇ ತೊಗೊಂಡಿದ್ದೀನಿ, ಒಂದು 3 ಮೊಳ 60 ರೂಪಾಯಿ ಅಂತೆ ಫ್ರೆಂಡ್ಸ್ ಮಲ್ಲಿಗೆ ಹೂವು ಮೊಳ. ಕನಕಾಂಬ್ರ ತೊಗೊಂಡು ನಾನೇ ಕಟ್ತಾಯಿದ್ದೀನಿ. ಈಗ ಸೇವಂತಿಗೆ ಹೂವು ಹಾರ ಕೂಡ ಕೋಸಿಟ್ಟಿದ್ದೀನಿ ಪೂಜೆಗೆ. ಎಲ್ಲನೂ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಇನ್ನು ಕಳಶ ಒಂದು ಪ್ರತಿಷ್ಠಾಪನೆ ಮಾಡಬೇಕು. ನೋಡಿ ಹಾರ ಕೋಸಿದ್ದೀನಲ್ಲ, ಅದು ಹೇಗೆ ಕಾಣ್ತಿದೆ. ಎಲ್ಲನೂ ರೆಡಿ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಆಚೆನೂ ಅಷ್ಟೇ ರಂಗೋಲಿ ಎಲ್ಲ ಹೊಸ್ಲಿಗೆ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡಿ ಬಂದೆ ಫ್ರೆಂಡ್ಸ್. ಈಗ ನಾನು ಕೂಡ ರೆಡಿಯಾಗಿ ಬಂದಿದ್ದೀನಿ. ಈಗ ನೈವೇದ್ಯಕ್ಕೆ ಸ್ವಲ್ಪ ಮೊಸರನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಮೊಸರನ್ನ ಮಾಡ್ತೀನಿ. ಯಾಕೆ ಕುಂಟ್ತಾ ಇದ್ದೀನಿ ಅಂತ ನೋಡುತ್ತಾ ಇದ್ದೀರಾ ಫ್ರೆಂಡ್ಸ್? ನೆನ್ನೆ ಬಿದ್ದೆ ಫ್ರೆಂಡ್ಸ್ ನಾನು, ಕಾಲು ಉಳುಕ್ಬಿಟ್ಟಿದೆ, ಸಖತ್ ಪೇನ್ ಇದೆ, ಓಡಾಡೋಕ್ಕೂ ಆಗ್ತಾಯಿಲ್ಲ. ಈಗ ಮೊಸರನ್ನ ನೈವೇದ್ಯಕ್ಕೆ ಮಾಡಿಕೊಂಡು ಫಸ್ಟು ಪೂಜೆ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಪೂಜೆ ಮಾಡಿಬಿಟ್ಟು ಸಿಗ್ತೀನಿ. ಮೊಸರನ್ನ ರೆಡಿ ಆಯಿತು ಫ್ರೆಂಡ್ಸ್. ಈಗ ಅದಕ್ಕೆ ಇವಾಗ ಅದಕ್ಕೆ ಸ್ವಲ್ಪ ಪೋಮೋಗ್ರಾನೇಟ್ ಹಾಕ್ಕೊಳ್ಳೋಣ ಅಂತ ಬಿಡಿಸ್ತಾ ಇದ್ದೀನಿ. ಟೈಮ್ ಬೇರೆ ಆಯಿತು. ನೈವೇದ್ಯಕ್ಕೆ ಫಸ್ಟು ಎತ್ತಿಟ್ಕೊಂಬಿಟ್ಟಿದ್ದೀನಿ.
ಆಮೇಲೆ ಬೇಕಾದ್ರೆ ಅದಕ್ಕೆ ಸುಲಿದು ಹಾಕ್ಕೊಳ್ಬೋದು. ಇವಾಗ ನೈವೇದ್ಯಕ್ಕೆ ಮಾತ್ರ ಸ್ವಲ್ಪ ಹಾಕಿಟ್ಕೊಂಡಿದ್ದೀನಿ. ಈಗ ಹೋಗಿ ಪೂಜೆ ಮಾಡಿಬಿಡ್ತೀನಿ ಫ್ರೆಂಡ್ಸ್. ನೋಡಿ, ಕಳಶ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಕಳಶ ಪ್ರತಿಷ್ಠಾಪನೆ ಮಾಡ್ಕೊಳ್ಬೇಕು. ಸ್ಟಾಪ್ ಮಾಡಿ ತಗೊಂಡಿದ್ದೀನಲ್ಲ, ಅದನ್ನು ಈ ಥರ ಮಾಡ್ಕೊಳ್ಬೇಕು, ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಈ ಥರ ಒಳಗಡೆ ಎಳೆ ಎಳ್ಕೊಂಡು ಎಳ್ಕೊಂಡು ಫೋಲ್ಡ್ ಮಾಡೋದು ಫ್ರೆಂಡ್ಸ್. ನೋಡಿ, ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ದೇವ್ರಿಗೆ ಇನ್ನೇನು ದೀಪ ಹಚ್ಚೋದು. 6:15 ಆಗ್ತಾ ಬಂತು. 8 o'clock ಗಂಟ ಚೆನ್ನಾಗಿದೆ ಅಂತೆ ಫ್ರೆಂಡ್ಸ್ ಟೈಮು, ಮಾಡ್ಕೊಳ್ಬೋದು. ಎಷ್ಟು ಬೇಗ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಟೈಮ್, ಪೂಜೆ ಟೈಮ್ ಆಗಿಬಿಡುತ್ತೆ. ನಾನು ಅಂದ್ಕೊಳ್ಳೋದಷ್ಟೇ, ಆಯಮ್ಮನಿಗೆ ಯಾವಾಗ ನಮ್ಮಿಂದ ಪೂಜೆ ಸ್ವೀಕರಿಸ್ಬೇಕು ಅನ್ಸುತ್ತೋ ಆ ಟೈಮ್ ಆಯಮ್ಮ ಮಾಡ್ತಾಳೆ ಅಂತ. ನಾವೆಷ್ಟು ಬೇಗ ಮಾಡಿಕೊಂಡ್ರು ಕೂಡ ಆಗೋದಿಲ್ಲ. ಸ್ಟಾಪ್ ಮಾಡು. ಫೋಲ್ಡ್ ಮಾಡಿದಾದ್ಮೇಲೆ ಸ್ಟಾಪ್ ಮಾಡು. ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಓಂ ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪೋ ಹಾರತಿ ಪಾಪಾನಿ ಸಂಧ್ಯಾ ದೀಪಂ ನಮೋಸ್ತುತೆ. ಸ್ಟಾಪ್ ಮಾಡಿ. ಇದು ನಂದು ಡಿನ್ನರ್ ಪ್ಲೇಟು. ಅವರೆಕಾಳು ಹುಳಿ ಸಾಂಬಾರು, ಸೌತೆಕಾಯಿ ಸೊಪ್ಪಿನ ಮತ್ತು ಕಾಳು ಪಲ್ಯ, ಪನ್ನೀರ್ ಎರಡು, ಸ್ವಲ್ಪ ಮೊಸರನ್ನ ತಗೊಂಡಿದ್ದೀನಿ ಮತ್ತು ಮುದ್ದೆ. ಇದಿಷ್ಟು ನಂದು ನೈಟ್ ಡಿನ್ನರ್ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಬಂದು ಫ್ರೈಡೇ ವ್ಲಾಗು. ನಿನ್ನೆ ಊಟ ತಿನ್ನಲ್ವ ಫ್ರೆಂಡ್ಸ್, ತುಂಬಾ ಸುಸ್ತಾಗಿತ್ತು, ಅದಕ್ಕೆ ವ್ಲಾಗ್ನ ಡಿಸ್ಕಂಟಿನ್ಯೂ ಮಾಡಿಬಿಟ್ಟೆ. ಈ ವಿಡಿಯೋ ಮತ್ತೇನು ಮಾಡೋಕ್ಕೆ ಹೋಗಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ಥರ ಬ್ಯಾಲೆನ್ಸಿಂಗಾಗಿ ಊಟ ಮಾಡ್ತೀನಿ ಅಂತ, ಅದೇ ಥರ ನೀವು ಮಾಡೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮನೇಲೆಲ್ಲ ಪೂಜೆ ಆಯಿತು ಫ್ರೆಂಡ್ಸ್. ಇವತ್ತು ನಿನ್ನೆದು ಕಳಶ ಎಲ್ಲ ತೆಗ್ದಿಟ್ಟಿದ್ದೀನಿ. ನಿನ್ನೆ ನೈಟೇ ಕಳಶನ ಕದಲಿಸಿದ್ದೆ. ಮಾರ್ನಿಂಗ್ ಎದ್ದು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಶುಕ್ರವಾರ ಬಂದು ದೊಡ್ಡಮ್ಮ ದೇವಸ್ಥಾನಕ್ಕೆ ಹೋಗಬೇಕು. ನಾನು ವ್ಲಾಗ್ಸ್ ನೋಡ್ತಿದ್ರೆ ಗೊತ್ತಿರುತ್ತೆ, ಫ್ರೈಡೇ ಫ್ರೈಡೇ ನಾವು ದೊಡ್ಡಮ್ಮ ದೇವಸ್ಥಾನಕ್ಕೆ ಹೋಗ್ತೀರಿ ಅಂತ. ಬಟ್ ಒಂದು ತಿಂಗಳು ಮೇಲೆ ಆಯಿತು ಫ್ರೆಂಡ್ಸ್, ಹೋಗೋಕ್ಕೆ ಆಗಿಲ್ಲ. ಅದು ಇದು ಅಂತ ಏನಾದರೂ ಒಂದೊಂದು ಕೆಲಸ ಬರ್ತಾನೆ ಇತ್ತು. ಅದಕ್ಕೆ ಇವತ್ತು ಹೋಗಿ ಬರೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ. ಈಗ ಟೈಮ್ ನೋಡ್ತಿರ್ಬೋದು, 10:15 ಆಗ್ತಾ ಬಂದಿದೆ. ನಮ್ಮ ಅಕ್ಕನೂ ಬರ್ತಾ ಇದ್ದೀನಿ ಅಂತ ಹೇಳಿದ್ಲು. ಬನ್ನಿ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಆಮೇಲೆ ಸ್ವಲ್ಪ ಡಯಟ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೂಡ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬರೋಣ. ಈಗ ಸೊಪ್ಪು ಬಂದಿತ್ತು ಫ್ರೆಂಡ್ಸ್, ಊರಿಗೆ ಮಾರ್ಕೊಂಡು ತಗೊಂಡಿದ್ದೀನಿ. ನಾನಿಲ್ಲಿ ಚಿಲ್ಕರ್ವೆ ಸೊಪ್ಪು ತಗೊಂಡಿದ್ದೀನಿ, ನಾಳೆ ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು. ಇದನ್ನು ನಾವು ಫಸ್ಟೇ ಪ್ಲ್ಯಾನ್ ಮಾಡಿಬಿಡ್ಬೇಕು ಫ್ರೆಂಡ್ಸ್, ನಾಳೆ ಏನು ಅಡುಗೆ ಮಾಡಬೇಕು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಇವತ್ತೇ ರೆಡಿ ಮಾಡಿ ಇಟ್ಕೊಂಡ್ರೆ ನಾಳೆಗೆ ನಮಗೆ ತುಂಬಾ ಯೂಸ್ ಆಗುತ್ತೆ. ಇಲ್ಲ ಅಂದರೆ ಯೋಚನೆ ಮಾಡೋದ್ರಲ್ಲೇ ನಮಗೆ ಟೈಮ್ ಹೋಗ್ಬಿಡುತ್ತೆ, ಏನು ಅಡುಗೆ ಮಾಡಬೇಕು, ಏನು ನಾಷ್ಟ ಮಾಡಬೇಕು ಅಂತ. ನನಗಂತೂ ಒಂದೊಂದು ಸಲ ಹಾಗೆ ಆಗುತ್ತೆ, ನಾಷ್ಟ ಮಾಡೋದು ತುಂಬ ಕನ್ಫ್ಯೂಷನ್ ಆಗಿಬಿಡುತ್ತೆ.
ಹಾಯ್ ಫ್ರೆಂಡ್ಸ್, ಇವತ್ತು ನಿಮ್ಮ ಜೊತೆ ಒಂದು ಹೆಲ್ದಿ ಸ್ನ್ಯಾಕ್ಸ್ನ ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಏನು ಅಂದರೆ ರಾಗಿ ಬಿಸ್ಕೆಟ್ ಫ್ರೆಂಡ್ಸ್. ಈಗ ಹೊರಗಡೆ ಕೂಡ ಏನು ತರೋದಿಲ್ವಲ್ಲ, ಅದಕ್ಕೆ ಮಕ್ಕಳಿಗೆ ತುಂಬಾ ಕ್ರೇವಿಂಗ್ಸ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿಕೊಟ್ರೆ ಅವ್ರಿಗೂ ಕೂಡ ತಿಂದು ತೃಪ್ತಿ ಆಗ್ತಾರೆ ಅಂತ ಇವತ್ತು ರಾಗಿ ಬಿಸ್ಕೆಟ್ನ ಮಾಡ್ತಾ ಇದ್ದೀನಿ. ಅದಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ ನಮ್ಮ ಭಾನು ಮತ್ತು ನಮ್ಮ ಬಿಂದು. ನಮ್ಮ ಬಿಂದು ಈಗ ಇದರಲ್ಲಿ ಸ್ವಲ್ಪ ಗೋಡಂಬಿ ಬಾದಾಮಿ ಹಾಕ್ಕೊಂಡಿದ್ದೀನಿ ರುಬ್ಬಣ ಅಂತಂದ್ಬಿಟ್ಟು. ಫ್ಲೇವರ್ಗೋಸ್ಕರ ಒಂದು 2-3 ಏಲಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಬನ್ನಿ ಹೇಗೆ ಮಾಡೋದು ಏನು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನೀವು ಕೂಡ ಆರಾಮಾಗಿ ಮನೆಯಲ್ಲಿ ರಾಗಿ ಬಿಸ್ಕೆಟ್ ಮಾಡ್ಕೊಂಡು ತಿನ್ಬೋದು. ಬನ್ನಿ ಈಗ ಅದನ್ನು ಪೌಡ್ರ್ ಮಾಡ್ಕೊಂಡು ಬರ್ತಾಳೆ. ನೋಡಿ ಫ್ರೆಂಡ್ಸ್, ಈಗ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ರಾಗಿ ಬಿಸ್ಕೆಟು. ಒಂದ್ಸಲ ಗೋಧಿ ಬಿಸ್ಕೆಟ್ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಅದಕ್ಕೆ ಈಗ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ಕೊತೀನಿ, ಹೇಗೆ ಬರುತ್ತೆ ಏನು ಅಂತ ಅಂದ್ಬಿಟ್ಟು. ಈ ಕಪ್ಪಲ್ಲಿ ನಾನು ಮೆಜರ್ಮೆಂಟ್ಗೆ ಈ ಕಪ್ ತಗೊಂಡಿದ್ದೀನಿ. ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮ್ ಮತ್ತೆ ಮಾಡ್ಕೊಳ್ಬೋದು. ಸ್ಟಾಪ್ ಮಾಡಿಬಿಂದು. ಈಗ ನೋಡಿ ಫ್ರೆಂಡ್ಸ್, ನಾವು ಒಂದು ಕಪ್ಪು ಗೋಧಿ ರಾಗಿ ಹಿಟ್ಟು ತಗೊಂಡ್ರೆ ಒಂದು ಮುಕ್ಕಾಲು ಕಪ್ಪಾದರೂ ತುಪ್ಪ ತಗೊಳ್ಬೇಕು. ಬಟ್ ತುಪ್ಪ ಫ್ಲೇವರ್ ಜಾಸ್ತಿ ಆಗುತ್ತೆ ಅಂತ ನಾನು ಇಲ್ಲಿ ಬರೀ 2 ಸ್ಪೂನ್ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಸಕ್ಕರೆ ಬಳಸ್ತಾ ಇಲ್ಲ ಫ್ರೆಂಡ್ಸ್, ಬೆಲ್ಲ ಪೌಡ್ರ್ ಬಳಸ್ತಾ ಇದ್ದೀನಿ. ನಮ್ಮ ಮನೇಲಿ ಬೆಲ್ಲ ಈ ಥರದ್ದು ಯೂಸ್ ಮಾಡೋದು. ಒಂದು ಕಪ್ಪು ನಾವು ರಾಗಿ ಹಿಟ್ಟು ತಗೊಂಡು ಅರ್ಧ ಕಪ್ ಗೋಧಿ ಹಿಟ್ಟು ಕೂಡ ತಗೊತೀವಿ. ಅದಕ್ಕೆ ಇದೆಲ್ಲ ಹಾಕ್ಕೊತೀವಲ್ಲ ಫ್ರೆಂಡ್ಸ್, ಬಾದಾಮಿ ಗೋಡಂಬಿ ಎಲ್ಲ, ಅದಕ್ಕೆ ಒಂದು ಮುಕ್ಕಾಲು ಕಪ್ ಆಗೋಷ್ಟು ಬೆಲ್ಲನ ತಗೊಂಡಿದ್ದೀನಿ. ಒಂದು ಸ್ಪೂನ್ ಎತ್ಕೊಬಿಮ್ಮ. ಈಗ ಬೆಲ್ಲ ಮತ್ತು ತುಪ್ಪನ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್.
ಬೆಲ್ಲ ಮತ್ತು ತುಪ್ಪ.
ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ರಾಗಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮಾಡಿ. ಈಗ ಇದಕ್ಕೆ ಅರ್ಧ ಕಪ್ಪು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ರುಬ್ಬಿಟ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಬಾದಾಮಿ ಗೋಡಂಬಿ ನೋಡಿ ಈ ಥರ ಪೇಸ್ಟ್ ಆಗಿದೆ, ಅದು ಕೂಡ ಪೌಡರ್ ಆಗಿದೆ. ಈಗ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಮಿಲ್ಕು ಪ್ಯಾಕೆಟ್ ಮಿಲ್ಕ್ ಬೇಡ ಅಂತ ಅಂದ್ಬಿಟ್ಟು ಕೊಬ್ಬರಿಯಲ್ಲಿ ಹಾಲು ತೆಗೆದು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಕೊಬ್ಬರಿ ಹಾಲು ಬೇಡ ಅಂದರೆ ನಾರ್ಮಲ್ಲು ಹಾಲೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಮೇನ್ ಬಂದು ಬೇಕಿಂಗ್ ಪೌಡ್ರ್ ಫ್ರೆಂಡ್ಸ್, 1 ಸ್ಪೂನ್ ಹಾಕ್ತೀನಿ ನಾನು.
ಮತ್ತು ಸ್ವಲ್ಪ ಬೇಕಿಂಗ್ ಸೋಡಾ ಪೌಡ್ರು ಹಾಕ್ಕೊಳ್ಬೋದು ಫ್ರೆಂಡ್ಸ್, ಆಪ್ಷನಲ್ಲು. ನಿಮಗೆ ಬ್ರೌನ್ ಕಲರಾಗಿ ಟೇಸ್ಟಿ ಆಗಬೇಕಂದ್ರೆ ಕೋಕೋ ಪೌಡ್ರ್ ಹಾಕ್ಕೊಳ್ಬೋದು. ನಾನು ನಮ್ಮ ಮನೇಲಿ ಇತ್ತು ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಲೆ ಸಾಲಿಂದವಿ
ಆಯ್ತು, ಹಾಕಿದಲ್ಲ.
ಮುಕ್ತಿಯ ನಂಗೆ ಕಲ್ತೀಯ. ನೋಡಿ ಫ್ರೆಂಡ್ಸ್, ಈಗ ಕಲಸಿದ್ದೀನಿ ಈ ಥರ. ಇದನ್ನು ಒಂದು ಸ್ವಲ್ಪ ಹೊತ್ತು ಬಿಡೋಣ. ಅಷ್ಟರಲ್ಲಿ ನಾನು ಓವೆನ್ನ ಪ್ರೀ ಹಿಟ್ಗೆ ಇಡ್ತೀನಿ.
ಬೈಕ್.
ತುಪ್ಪ ಸೋರೋದು ಬಿಟ್ಟು ಅದನ್ನು ಸ್ವಲ್ಪ ಗ್ರೀಸ್ ಮಾಡ್ಕೊತಾ ಇದ್ದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ದಪ್ಪನೇ ಇರಲಿ ಫ್ರೆಂಡ್ಸ್, ಇದು ತೀರಾ ಸಣ್ಣಗೆ ಮಾಡ್ಕೊಳ್ಬಾರ್ದು. ಕುಕ್ಕೀಸ್ ಮಾಡಿ ಈ ಥರ ಡಾಟ್ಸ್ ಇಟ್ಕೊಳ್ಬೇಕು. ಆಮೇಲೆ ಅದ್ರ ಮೇಲೆ ಸ್ವಲ್ಪ ಚಾಕೋ ಚಿಪ್ಸ್ನ ಹಾಕ್ಕೊಳ್ತಾ ಇದ್ದೀವಿ. ಟೇಸ್ಟ್, ಯಾಕಂದರೆ ಚಾಕೋ ಚಿಪ್ಸ್ ಕೂಡ ಮೆಲ್ಟ್ ಆದಮೇಲೆ ಸಖತ್ತಾಗಿರುತ್ತೆ ಅಂತ ಮಾಡಿ ಇಟ್ಟಿದ್ದೀವಿ.
Tasteful, okay.
ಇನ್ನೂ ಇಷ್ಟು ಇಟ್ಟಿದೆ, ಇದು ಎರಡನೇ ಟ್ರಿಪ್ಗಾಗುತ್ತೆ. ಈಗ ಇದನ್ನು ಓವೆನಲ್ಲಿ ಇಡ್ತೀನಿ, ಪ್ರೀ ಹಿಟ್ಟಿಗೆ ಇಟ್ಟಿದ್ದೀನಿ. ಈಗ ಇದ್ದೀನಿ. ಇದರಲ್ಲಿ ಯಾವುದು ಫ್ರೆಂಡ್ಸ್ ಕುಕ್ಕಿಂಗ್ ಆಪ್ಷನ್ಸ್ ಇದೆ, ಅದರಲ್ಲೇ ಇಟ್ಟಿದ್ದೀನಿ. 160 ಡಿಗ್ರಿ ತಗೊಂಡಿದ್ದೆ, ಮಿನಿಟ್ಸ್ ತೋರಿಸ್ತಾ ಇಲ್ಲ, ನೋಡೋಣ ಎಷ್ಟೊತ್ತಿಗಾಗುತ್ತೆ ಅಂತ ಅಂದ್ಬಿಟ್ಟು. ಇದೆ ಕುಕ್ಕೀಸ್ ಆಲ್ಮೋಸ್ಟ್ ಆಯಿತು. ಇನ್ನೇನು ಇನ್ನೊಂದು 4 ಮಿನಿಟ್ಸ್ 3 ಮಿನಿಟ್ಸ್ ಇದೆ. ಸ್ಮೆಲ್ ಅಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ, ಘಮ್ ಅಂತ ಬರ್ತಾ ಇದೆ. ಯಾಲಕ್ಕಿ ಬೇರೆ ಹಾಕಿದ್ದೀವಲ್ಲ, ಅದ್ರ ಫ್ಲೇವರ್ ಅಂತೂ ಸೂಪರಾಗಿ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಆಗಿದೆ ಫ್ರೆಂಡ್ಸ್, ಈಗ ಓಪನ್ ಮಾಡ್ತಾ ಇದ್ದೀನಿ.
ನಂದು ನನ್ನ ಬಾತು.
ನೋಡಿ ಫ್ರೆಂಡ್ಸ್, ಇದು ಒಂದು ಸಲ ಆಯಿತು. ಕುಕ್ಕೀಸು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಎಮ್ಮಿ ಎಮ್ಮಿ ಆಗಿದೆ. ಟೇಸ್ಟು ಅಷ್ಟೇ, ಸ್ವಲ್ಪ ಇನ್ನೂ ಸಾಫ್ಟ್ ಇದೆ, ಸ್ವಲ್ಪ ಆರಿದ್ರೆ ಸರಿ ಹೋಗುತ್ತೆ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಾನು ಜಾಸ್ತಿ ತುಪ್ಪ ಹಾಕ್ದಿರ ಸ್ವಲ್ಪ ಮಿಲ್ಕ್ನ ಜಾಸ್ತಿ ಹಾಕಿರೋದ್ರಿಂದ ಸ್ವಲ್ಪ ಸಾಫ್ಟೇ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡೋಣ, ಸ್ವಲ್ಪ ಆರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀರಿ. ಬಿಸಿ ಬಿಸಿನೇ ನನ್ನ ಮಕ್ಕಳಿಬ್ರು ತಿಂದರು. ಬನ್ನಿ ಟೇಸ್ಟ್ ಕೇಳೋಣ ಹೇಗಿದೆ ಅಂತ. ಹೇಳ್ಬಿಂದು, ಹೆಂಗೈತೆ?
ಚೆನ್ನಾಗೈತೆ. ಚೆನ್ನಾಗೈತೆ.
ಹೇಳ.
ಸೂಪರ್ ಆಗಿದೆ.
ಸೂಪರಾಗಿದೆಯಂತೆ ಫ್ರೆಂಡ್ಸ್. ನೀವು ಕೂಡ ಧಾರಾಳವಾಗಿ ಮಾಡ್ಕೋಬೋದು ಮನೆಯಲ್ಲೇ. ಅಂಗಡಿಗೆ ಹೋಗಿ ದುಡ್ಡು ಖರ್ಚು ಮಾಡೋದಕ್ಕಿಂತ ಮನೆಯಲ್ಲೇ ಹೆಲ್ದಿಯಾಗಿ ಮಾಡಿಕೊಂಡು ತಿನ್ಕೊಳ್ಳಿ. ಈಗ ಇನ್ನೂ ಒಂದು 5-6 ಇತ್ತು, ಅದನ್ನು ಕೂಡ ಇಟ್ಟಿದ್ದೀನಿ, ಆಗ್ತಾಯಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮದು ಕುಕ್ಕಿಂಗ್ ಕತೆ ಹೇಗಾಯಿತು ಏನು. ನಾವು 3 ಜನ ಸೇರ್ಕೊಂಡು ಮಾಡಿದ್ವಿ. ಕುಕ್ಕೀಸ್ ಅಂತೂ ಚೆನ್ನಾಗಿದೆ, ಬಟ್ ಮೇಲೆ ಕ್ರಿಸ್ಪಿಯಾಗಿದೆ, ಒಳಗಡೆ ಸ್ವಲ್ಪ ಸಾಫ್ಟ್ ಇದೆ. ನೋ ಪ್ರಾಬ್ಲಮ್, ಬಟ್ ಟೇಸ್ಟ್ ಮಾತ್ರ ಚೆನ್ನಾಗಿದೆ. ಈಗ ನಾನು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ 1000 ಜನ ಸಬ್ಸ್ಕ್ರೈಬರ್ಸ್ ಆಗಬೇಕು ಫ್ರೆಂಡ್ಸ್. 1000 ಜನ ಸಬ್ಸ್ಕ್ರೈಬರ್ಸ್ ಆದರೆ ನಮ್ಮ ಹಸ್ಬೆಂಡ್ ಒಂದು ಗಿಫ್ಟ್ ಕೊಡಿಸ್ತಾರಂತೆ ನನಗೆ. ಅದಕ್ಕೋಸ್ಕರ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಡಯಟ್ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದೆ, ಬಟ್ ಈ ವಿಡಿಯೋದಲ್ಲಿ ಡಯಟ್ ಬಗ್ಗೆ ಮಾತಾಡೋದಕ್ಕಾಗಿಲ್ಲ. ನಾಳೆ ವಿಡಿಯೋದಲ್ಲಿ ನಿಜವಾಗ್ಲೂ ಡಯಟ್ ಬಗ್ಗೆ ಸ್ವಲ್ಪ ಟಿಪ್ಸು ಮತ್ತು ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅಷ್ಟೇ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರು thank you so much ಅಂತ ಹೇಳ್ತಾ ಹೋಗಿ ಬರ್ತೀನಿ ಸ್ನೇಹಿತರೆ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.